ಒಳ್ಳೆ ತೀರ್ಮಾನ ಮಾಡಿ ಒಂದು ಒಳ್ಳೆ ಹಾಸ್ಪಿಟ್ಲನ್ನು, ಅರವತ್ತೈದು ಬೆಡ್ಡಿನ ಹಾಸ್ಪಿಟ್ಲನ್ನು ಮಾಡಿದ್ದಾರೆ.
ಎಪ್ಪತ್ತೊಂಬತ್ತು ದಿನಗಳ ತನಕ ನಮ್ಮ ಹಾಸ್ಪಿಟ್ಲಲ್ಲಿ ಯಾವುದೇ ಒಂದು ಸಮಾಲೋಚನೆ ಶುಲ್ಕ ಇರೋದಿಲ್ಲ. ಯಾವುದೇ ಒಂದು ಪೇಷಂಟ್ಗೆ ಇ ಸಿ ಜಿ ಫ್ರೀಯಾಗಿ ಮಾಡ್ತೀವಿ. ಯಾವುದೇ ಒಂದು ಶಸ್ತ್ರಚಿಕಿತ್ಸೆ ಬೇರೆ ಎಲ್ಲೇ ಅವರು ಒಂದು ಎಸ್ಟಿಮೇಟ್ ತೊಗೊಂಡು ಬಂದರೂ ಸರಿ ಅಥವಾ ಡೈರೆಕ್ಟಾಗಿ ಬಂದರೂ ಸರಿ, ಯಾವುದೇ ಒಂದು ಶಸ್ತ್ರಚಿಕಿತ್ಸೆಯಲ್ಲಿ ನೆಕ್ಸ್ಟ್ ಸೆವೆಂಟಿ ನೈನ್ ಡೇಸ್ ತನಕ ನಾವು ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡ್ತೇವೆ for the next seventy nine days starting from twenty fourth of August.
ನೋವಿನಿಂದ ಬಂದಂಥವ್ರಿಗೆ ಉತ್ತಮ ಆರೋಗ್ಯನ ಡೆವಲಪ್ ಮಾಡೋಂಥದ್ದು, ಮಾನವೀಯತೆ ಇರ್ತಕ್ಕಂಥದ್ದು. ಅದರ ಜೊತೆ ಜೊತೆಗೆ ಏನು ಖಾಸಗಿ ಆಸ್ಪತ್ರೆ ಆದರೂ ಸಹ ಸೊ ಹೆಚ್ಚಿನ ದುಬಾರಿ ಆಗದಾಗೆ, ಯಾರಿಗೂ ಹೊರೆ ಆಗದಾಗೆ ಅದನ್ನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ.
ಕೈಗಾರಿಕೆ ಪ್ರದೇಶ, ಕಾರ್ಮಿಕರಿರುವಂಥ ಸ್ಥಳ, ರೈತರಿರುವಂಥ ಸ್ಥಳ, ಭಾಳ ವಿಶೇಷವಾಗಿ ಭಾಳ ಉತ್ಸಾಹದಿಂದ ವಿಜಯ ರಾಘವರೆಡ್ಡಿಯವರು ಭಾಳ ಒಳ್ಳೆ ತೀರ್ಮಾನ ಮಾಡಿ ಒಂದು ಒಳ್ಳೆ ಹಾಸ್ಪಿಟ್ಲನ್ನು, ಅರವತ್ತೈದು ಬೆಡ್ಡಿನ ಹಾಸ್ಪಿಟ್ಲನ್ನು ಮಾಡಿದ್ದಾರೆ. ಅದಕ್ಕೆ ರಾಜೇಶ್ ಅವರು ಭಾಳ ಒಂದು ಒಳ್ಳೆ ರೀತಿಯಲ್ಲಿ ಒಮ್ಮತದಿಂದ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು. ಇವತ್ತು ಇರುವಂಥ ಈ ಟ್ರಾಫಿಕ್ಕು ಏನು ರಶ್ ಇದೆ, ಈ ಹಾಸ್ಪಿಟ್ಲುಗಳಲ್ಲಿ ಆಗೋದ್ರಿಂದ ಜನಕ್ಕೆ ಒಳ್ಳೆಯದಾಗತ್ತೆ, ಹತ್ರ ಇರುತ್ತೆ, ಆರೋಗ್ಯಕ್ಕೆ ಸೇವೆ ಮಾಡುವಂಥ ಭಾಗ್ಯವನ್ನು ಕಲ್ಪಿಸ್ಕೊಡೋಕ್ಕೆ ಮಾಡಿದ್ದಾರೆ. ಎಪ್ಪತ್ತೊಂಬತ್ತು ದಿನ ಏನು ನಮಗೆ ಸ್ವಾತಂತ್ರ್ಯ ಬಂದಿದೆ, ಆ ಒಂದು ಉದ್ದೇಶಕ್ಕೆ ಎಪ್ಪತ್ತೊಂಬತ್ತು ದಿನವೂ ಅವರು ಫ್ರೀ ಚೆಕಪ್ಪನ್ನು ಮಾಡುವಂಥ ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಂಡು ಸಾರ್ವಜನಿಕರಿಗೆ ಒಳ್ಳೆ ರೀತಿಯಲ್ಲಿ ಸೇವೆ ಮಾಡೋದಕ್ಕೆ ಇವತ್ತು ಹಾಸ್ಪಿಟ್ಲನ್ನು ಮಾಡಿದ್ದಾರೆ.
ಇಲ್ಲ, ಮೊದಲನೇದಾಗಿ ಇವತ್ತು ಜಿಗಣಿಯಲ್ಲಿ ಏಕನ ಅಂತ ನಮ್ಮದು ಒಂದು ಹಾಸ್ಪಿಟ್ಲ್ ಓಪನ್ ಆಗಿದೆ. ಡಾಕ್ಟರ್ ವಿಜಯ ರಾಘವ ರೆಡ್ಡಿ ಸರ್ ಗೈಡೆನ್ಸಲ್ಲಿ ನಾನು ಈ ಹಾಸ್ಪಿಟ್ಲ್ ಎಮ್ ಡಿ ಆಗಿ ಒಂದು ವರ್ಕ್ನ ತೊಗೊಂಡಿದ್ದೀನಿ ಸದ್ಯಕ್ಕೆ. ಸೊ ಮೊದಲನೇದಾಗಿ ವಿಜಯ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ನಮ್ಮ ಸಿನಿಮಾ ವಿಚಾರಕ್ಕೆ ಬರೋದಾದರೆ ನಮ್ಮ ಡೈರೆಕ್ಟರ್ ಸರ್ ಇಲ್ಲೇ ಇದ್ದಾರೆ. ಸೊ ಮೊದಲನೇದಾಗಿ ಡೈರೆಕ್ಟರ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನನಗೆ ಈ ಒಂದು ಚಿತ್ರದಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಆನಂತರ ನಮ್ಮ ಪ್ರೊಡ್ಯೂಸರ್ಸ್ ಆದ ರಾಮಣ್ಣ ಸರ್ ಹಾಗೂ ಬಾಬು ಸರ್ ಮತ್ತು ವಿಜಯ್ ಕುಮಾರ್ ಸರ್ ಮೂರು ಜನಕ್ಕೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಆ್ಯಂಡ್ ನನ್ನ ಕೋ ಆರ್ಟಿಸ್ಟ್ ಸಾಗರ್ ಅವರು ಇಲ್ಲೇ ಇದ್ದಾರೆ, ಇವರು ಮೂವಿ ಹೀರೋ ಕೂಡ. ಸೊ ನಮ್ಮ ಮೂವಿ ಆಲ್ಮೋಸ್ಟ್ ಎಲ್ಲ ಮುಗಿದು ಈಗ ಡಬ್ಬಿಂಗ್ ಕೂಡ ಮುಗಿದಿದೆ, ಇನ್ನೇನು ಮುಗಿಯೋಕ್ಕೆ ಬಂದಿದೆ. ಆ್ಯಂಡ್ ಶಾರ್ಟ್ಲಿ ರಿಲೀಸ್ ಡೇಟ್ ಕೂಡ ನಾವು ಅನೌನ್ಸ್ ಮಾಡ್ತೀವಿ, ಅದು ಡೈರೆಕ್ಟರ್ ಸರ್ ಹೇಳಬೇಕು. ಬಟ್ ನಿಮ್ಮೆಲ್ಲ ಮಾಧ್ಯಮದ ಸಪೋರ್ಟ್ ನಮ್ಮೊಟ್ಟಿಗಿರಲಿ ಅಂತ ಕೇಳ್ಕೊತೀನಿ. Thank you so much.
ಈಗ ಭೀಮಾದಲ್ಲಿ ನಟನೆ ಮಾಡಿ ತುಂಬ ಚೆನ್ನಾಗಿತ್ತು. ಈ ಸಿನಿಮಾದಲ್ಲಿ ಯಾವ ರೀತಿ ನೀವು ನಟನೆ ಮಾಡಿ, ಯಾವ ಪಾತ್ರ ಇದೆ ನಿಮಗೆ?
ಪ್ರತಿಯೊಂದು ಸಿನಿಮಾಲೂ ನೀವು ಮಾಡಿದಾಗ ಅದೊಂದು ಹೊಸ ಚಾಲೆಂಜ್ ಆಗಿರುತ್ತೆ. ಆ್ಯಂಡ್ ಒಂದು ಸಿನಿಮಾಕ್ಕಿಂತ ಇನ್ನೊಂದು ತುಂಬ ಭಿನ್ನವಾಗಿರುತ್ತೆ ಪಾತ್ರಗಳು. ಸೊ ಈ ಒಂದು ಪಾತ್ರ ಮಾಡೋದಕ್ಕೂ ಅಷ್ಟೇ ಎಫರ್ಟ್ಸ್ ಆ್ಯಂಡ್ ಅದೇ ಅದೇ ರೀತಿ ಒಂದೊಂದಷ್ಟು ಪ್ರಿಪ್ರೇಷನ್ಸ್ ಇತ್ತು. ಬಟ್ ಆಗ ನಮ್ಗೆ ಎಲ್ಲೊಂದು ಕಡೆ ಆ ಮಾಡೋ ಪ್ರಿಪ್ರೇಷನ್ಸಲ್ಲಿ ನಾವು ಎಕ್ಸಿಕ್ಯೂಟ್ ಮಾಡೋಕೆ ಆಗದೆ ಆಗದೇ ಇರೋಂಥ ಒಂದಷ್ಟು ಟೈಮ್ಗಳಲ್ಲಿ ಆಗ ನಮ್ಮ ಡೈರೆಕ್ಟರ್ ಸರ್ ನಮ್ಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಆ್ಯಂಡ್ ಫೈನಲಿ ಔಟ್ಪುಟ್ ಎಷ್ಟು ಚೆನ್ನಾಗಿ ಬರಬೇಕು ಅನ್ನೋದಕ್ಕೆ ಆ ಥರ ಏನು ನೀವು ಟ್ರೈನಿಂಗ್ ತೊಗೋಬೇಕು, ಅದಕ್ಕೇನು ನೆಸೆಸಿಟಿ ಇದೆ ಅಂತ ಒಂದಷ್ಟು ಎಲ್ಲ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು. ಆ್ಯಂಡ್ ಆ ಗೈಡೆನ್ಸಲ್ಲಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಆ್ಯಂಡ್ ಅದೇ ನಮ್ಮ ಆಗಲೇ ಸರ್ ಹೇಳ್ದಂಗೆ ಕೂಡ it is related to medical ಇದು. ಬಟ್ ನೀವು ನೋಡಿದಾಗ ಗೊತ್ತಾಗುತ್ತೆ, ಈಗ ತುಂಬ ಎಲ್ಲ ಹೇಳಿಬಿಟ್ರೆ ಚೆನ್ನಾಗಿರೋದಿಲ್ಲ.
ಟಾಸ್ಕ್ ಸಿನಿಮಾ ತಂಡದಿಂದ ನಾವು ಈ ಏಕನಾ ಹಾಸ್ಪಿಟಲ್ ಶುಭ ಏನು ಏನಂತಾರೆ ಉದ್ಘಾಟನೆಗೆ ಬಂದಿದ್ದೀವಿ. ಟಾಸ್ಕ್ ಸಿನಿಮಾಗೂ ಏಕನಾ ಹಾಸ್ಪಿಟ್ಲಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಅದಕ್ಕೆ ಮೂಲ ಕಾರಣ ಏನು ಅಂತಂದರೆ ಡಾಕ್ಟರ್ ವಿಜಯ ರಾಘವರೆಡ್ಡಿ ಸರು. ಆ್ಯಂಡ್ ಯಾಕೆ ಅಂತಂದರೆ ಈ ನಮ್ಮ ಸಿನಿಮಾದ ಮುಖ್ಯ ಕಥಾವಸ್ತು ಏನಿದೆ ಅದು ಕೋವಿಡ್ ನಂತರ ಏನೇನು ಸರ್ಕಮ್ಸ್ಟೆನ್ಸಸ್ ಫೇಸ್ ಮಾಡ್ತಿದ್ದಾರೆ ಸಾಮಾನ್ಯ ಜನ, ಅವ್ರಿಗೆ ಯಾವ ರೀತಿಯ ಆಫ್ಟರ್ ಕೋವಿಡ್ ವ್ಯಾಕ್ಸಿನ್ ಯಾವ ಥರ ರಿಯಾಕ್ಟ್ ಆಗ್ತಾ ಇದೆ, ಚಿಕ್ಕ ವಯಸ್ಸಿನವರು ಹಾರ್ಟ್ ಡಿಸೀಸಿಂದ ಪ್ರಾಣ ಕಳ್ಕೊತಾ ಇದ್ದಾರೆ. ಸೊ ಅದಕ್ಕೂ ನಮ್ಮ ಕಥೆಗೂ ಸಂಬಂಧ ಇದೆ. ಆ ವಿಷಯವಾಗಿ ವಿಜಯ್ ಸರ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ಇನ್ಪುಟ್ಸ್ ಕೊಟ್ಟಿದ್ದಾರೆ ಕಥೆ ಡೆವಲಪ್ ಮಾಡೋ ಟೈಮಲ್ಲಿ ಆ್ಯಂಡ್ ಸ್ಕ್ರಿಪ್ಟ್ ಮೇಕಿಂಗ್ ಟೈಮಲ್ಲಿ. ಅದಷ್ಟೇ ಅಲ್ಲದೆ ಬೇಗೂರಿನಲ್ಲಿರೋ ಇವರ ಏಕನಾ ಹಾಸ್ಪಿಟಲ್ ಆ ಶಾಖೆಯಲ್ಲಿ ನಮಗೆ ಚಿತ್ರೀಕರಣ ಮಾಡೋಕ್ಕೂ ಅವಕಾಶ ಮಾಡಿಕೊಟ್ಟಿದ್ದರು. ಅಲ್ಲಿನ ಸ್ಟಾಫ್ಸ್ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. And at the same time ಟಾಸ್ಕ್ಗೂ ಏಕನಾಗೂ ಇನ್ನೊಂದು ಸಂಬಂಧ ಏನು ಅಂತಂದರೆ, ನಮ್ಮ ನಿರ್ಮಾಪಕರಾದ ಬಾಬು ಸರು ಮತ್ತು ನಮ್ಮ ನಾಯಕ ನಟರಾದ ಜಯಸೂರ್ಯ ಅವರು ಈ ಏಕನಾ ಹಾಸ್ಪಿಟಲ್ನ ಒಂದು ಭಾಗವಾಗಿರೋದು. ಸೊ ಆ ಉದ್ದೇಶದಿಂದ ಟಾಸ್ಕ್ ಸಿನಿಮಾ ತಂಡದ ವತಿಯಿಂದ ಏಕನಾ ಹಾಸ್ಪಿಟಲ್ಗೆ ಶುಭಾಶಯಗಳನ್ನು ತಿಳಿಸೋಕೆ.
ನಾನು ಡಾಕ್ಟರ್ ವಿಜಯ್ ರಾಘವರೆಡ್ಡಿ. ಈ ದಿನ ಏಕನಾ ಹಾಸ್ಪಿಟಲ್ ಇನಾಗ್ರೇಷನ್ ಇಟ್ಕೊಂಡಿದ್ದೇವೆ. ಇದು ಈ ಪ್ರತಿ ವರ್ಷ ನಾವು ಏನಾದರೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಅದೇ ಸರಿ ಈ ವರ್ಷ ನಾವು ಎಪ್ಪತ್ತೊಂಬತ್ತು ವರ್ಷನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಸೊ ಹಾಗಾಗಿ ಈ ದಿನದಿಂದ ಎಪ್ಪತ್ತೊಂಬತ್ತು ದಿನಗಳ ತನಕ ನಮ್ಮ ಹಾಸ್ಪಿಟ್ಲಲ್ಲಿ ಯಾವುದೇ ಒಂದು ಸಮಾಲೋಚನೆ ಶುಲ್ಕ ಇರೋದಿಲ್ಲ. ಮತ್ತು ಈ ಟಾಸ್ಕ್ ಮೂವಿಯಲ್ಲಿ ಹೇಳಿದಂಗೆ ಸಿಕ್ಕಾಪಟ್ಟೆ ಹಾರ್ಟ್ ಅಟ್ಯಾಕ್ಸ್ ಆಗ್ತಾ ಇರೋದ್ರಿಂದ ಯಾವುದೇ ಒಂದು ಪೇಷಂಟಿಗೆ ಇ ಸಿ ಜಿ ಫ್ರೀಯಾಗಿ ಮಾಡ್ತೀವಿ. Any time any time of the day ಇಪ್ಪತ್ನಾಲ್ಕು ಗಂಟೆಲಿ ಯಾವಾಗ ಬಂದರೂ ಫ್ರೀ ಮಾಡ್ತೀವಿ. ಅದರಂತೆ ಮತ್ತು ಇನ್ನು ನಮಗೆ ಯಾವುದೇ ಒಂದು ಶಸ್ತ್ರಚಿಕಿತ್ಸೆ ಬೇರೆ ಎಲ್ಲೇ ಅವರು ಒಂದು ಎಸ್ಟಿಮೇಟ್ ತೊಗೊಂಡು ಬಂದರೂ ಸರಿ ಅಥವಾ ಡೈರೆಕ್ಟಾಗಿ ಬಂದರೂ ಸರಿ, ಯಾವುದೇ ಒಂದು ಶಸ್ತ್ರಚಿಕಿತ್ಸೆಯಲ್ಲಿ ನೆಕ್ಸ್ಟ್ ಸೆವೆಂಟಿ ನೈನ್ ಡೇಸ್ ತನಕ ನಾವು ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡ್ತೇವೆ. ಅದ ಅದಾಗಿಯೂ ಮತ್ತು ಯಾವುದೇ ಒಂದು ರಕ್ತ ಪರೀಕ್ಷೆ ಎಲ್ಲೇ ಮಾಡೋದು ಬೇಕಂದರೂ ಅದರೊಳಗಡೆಯೂ ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಚಿಕಿತ್ಸೆಯನ್ನು ಕೊಡ್ತೀವಿ for the next seventy nine days starting from twenty fourth of August.
ಆ, ನನ್ನ ಹೆಸರು ಸಾಗರ್ ರಾಮ್ ಅಂತ. ನಾನು ಮುಂಚೆ ಪೆಂಟಗನ್ ಚಿತ್ರದಲ್ಲಿ ನಾಯಕ ನಟನಾಗಿ ಮಾಡಿದ್ದೀನಿ, ಆ, ಕನ್ನಡ ಆ್ಯಂಥಾಲಜಿ ಮೂವಿ. ನಾನು ನಾನು ರಘು ಶಿವಮೊಗ್ಗ ಸರ್ ಒಂದು ಕತೆ ನಿರ್ದೇಶಕ ಮಾಡಿದರು, ಅದರಿಂದನೇ ನಾನು ಪರಿಚಯ ಆಗಿದ್ದು ರಘು ಸರ್ ಮುಖಾಂತರನೇ. ಆ್ಯಂಡ್ ಇವಾಗ ಹೊಸದಾಗಿ ಟಾಸ್ಕ್ ಅನ್ನೋ ಚಿತ್ರದಲ್ಲಿ ಒಂದು ವಿಭಿನ್ನ ಪಾತ್ರದಲ್ಲಿ ಆ, ಕಾಣಿಸ್ಕೋತಿದ್ದೀನಿ. ಆ, ನನಗೆ ಆ, ನಂಬಿ ಈ ಪಾತ್ರನ ಆ, ಮಾಡೋದಕ್ಕೆ ಕೊಟ್ಟಿದ್ದಕ್ಕೆ ರಘು ಸರ್ಗೆ thanks ಹೇಳ್ತೀನಿ. ಹಾಗೂ ನಮ್ಮ ಪ್ರೊಡ್ಯೂಸರ್ಸ್ ಆದ ವಿಜಯ್ ಕುಮಾರ್ ಸರ್ ಮತ್ತು ರಾಮಣ್ಣ ಸರ್ ಹಾಗೂ ಬಾಬು ಸರ್ಗೆ thanks ಹೇಳೋದಕ್ಕೆ ಬರ್ತೀನಿ. ಮತ್ತು ನನ್ನ ಜೊತೆ ಆ, ಜಯಸೂರ್ಯ ಅವರು ಹೀರೋ ಆಗಿ ಕಾಣಿಸ್ಕೊತಿದ್ದಾರೆ. ನಾನು ಮತ್ತು ಜಯಸೂರ್ಯ ಇಬ್ಬರು ಹೀರೋ ಆಗಿ ಮಾಡ್ತಾ ಇರೋದು ಈ ಚಿತ್ರ. ಆ್ಯಂಡ್ ನನ್ನನ್ನು ಇನ್ವೈಟ್ ಮಾಡಿರೋ ಏಕನ್ ಹಾಸ್ಪಿಟಲ್ಗೆ ತುಂಬ thanks ಹೇಳ್ತಾ ಹಾಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಆ, ಅವರು ಏನು ಆ, ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದು ಅದು ಎಲ್ಲ ಒಳ್ಳೇದಾಗಲಿ ಅಂತ ಪ್ರಾರ್ಥಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಜಿಗಣಿ ಭಾಗದಲ್ಲಿ ಏಕನ ಹಾಸ್ಪಿಟಲ್ ಏನು ಓಪನ್ ಆಗ್ತಾ ಇದೆ, ಇದೊಂದು ಸಂತೋಷದ ವಿಚಾರ. ಏಕೆಂದರೆ ಈಗಾಗಲೇ ನಾನು ಕಂಡಂತೆ ಆನೇಕಲ್ ತಾಲೂಕಿನಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಚಂದಾಪುರದಲ್ಲಿ ವಿಜಯರಾಘವ ರೆಡ್ಡಿಯವರು ಈಗಾಗಲೇ ಬೆಸ್ಟ್ ಹಾಸ್ಪಿಟಲ್ನ ಓಪನ್ ಮಾಡಿದ್ದಾರೆ. ಅವರು ಸಂಪಾದನೆ ಮಾಡೋದು ಒಂದೇ ದೃಷ್ಟಿಯಿಂದ ನೋಡ್ತಾ ಇಲ್ಲ, ಸರ್ವಿಸ್ ಸಹ ಮಾಡ್ತಾಯಿದ್ದಾರೆ. ಯಾಕೆಂದರೆ ನಾನು ಈಗಾಗಲೇ ಅವ್ರ ಬಗ್ಗೆ ತಿಳ್ಕೊಂಡಿದ್ದೇನೆ, ಆ ಬೆಸ್ಟ್ ಹಾಸ್ಪಿಟಲ್ ಹೇಗೆ ಬಂತು, ಅವರು ಅದನ್ನು ಯಾವ ಥರ ಅದನ್ನು ತುಂಬ ಕಷ್ಟಪಟ್ಟು ಒಂದು ಎತ್ತರ ಸ್ಥಾನದಲ್ಲಿ ಇಟ್ಟಿದ್ದಾರೆ ಅಂತ. ಅದೇ ರೀತಿ ಏಕನ ಹಾಸ್ಪಿಟಲ್ ಸಹ ಸಂಪಾದನೆ ಅನ್ನೋ ಒಂದೇ ದೃಷ್ಟಿಯಿಂದ ನೋಡದೆ ಸರ್ವಿಸ್ ಸಹ ಮಾಡಲು ಇಲ್ಲಿ ಜಿಗಣಿ ಭಾಗಕ್ಕೆ ಬಂದಿದ್ದಾರೆ. ಆ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಮತ್ತು ಅದರಲ್ಲೂ ಮುಖ್ಯವಾಗಿ ವಿಜಯ ರಾಘವ ರೆಡ್ಡಿ ಜೊತೆಯಲ್ಲಿ ನಮ್ಮ ಸ್ನೇಹಿತರು ಬಾಬು ಅವರು, ಮತ್ತು ಈಗಾಗಲೇ ಜಯಸೂರ್ಯ ಅವರು, ರಾಜೇಶು ಇನ್ಸ್ಪೆಕ್ಟರ್ ಮಗ, ಆಮೇಲೆ ಈಗಾಗಲೇ ಟಾಸ್ಕ್ ಚಿತ್ರ ಅದು ಸಹ ಈಗಾಗಲೇ ಎರಡನೇ ಚಿತ್ರದಲ್ಲಿ ಅವರು ನಟನೆ ಮಾಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಟಾಸ್ಕ್ ಚಿತ್ರ ಸಹ ಯಶಸ್ಸು ಕಾಣಲಿ ಅಂತ ಹೇಳ್ತೇನೆ. ಮತ್ತು ಅವ್ರ ತಂದೆ ಜಯಸೂರ್ಯ ಅವ್ರ ತಂದೆ ರಾಜೇಶ್ ಈಗ ಡಿ ಎಸ್ ಪಿ ಆಗಿದ್ದಾರೆ. ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳಲೇಬೇಕು. ಏಕೆಂದರೆ ನಮ್ಮ ಆನೇಕಲ್ ಪಟ್ಟಣದಲ್ಲಿ ಅವರೇನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಏನು ಕರ್ತವ್ಯ ನಿರ್ವಹಿಸ್ತಾಯಿದ್ರು, ನಮ್ಮ ಪಟ್ಟಣದಲ್ಲಿ ನಮ್ಮ ಜನತೆ ಎಲ್ಲ ಅವ್ರನ್ನ ಜೂನಿಯರ್ ಶಂಕರ್ನಾಗ್ ಅಂತ ಕರೀತಾಯಿದ್ರು. ಯಾಕೆಂದರೆ ಅವತ್ತು ಅಂದಿನ ದಿನಗಳಲ್ಲಿ ಆಟೋ ಚಾಲಕರಿಗೆ ಆಗ್ಬೋದು, ಯೂನಿಫಾರ್ಮ್ ಕೊಡೋ ವ್ಯವಸ್ಥೆ ಆಗ್ಬೋದು, ಮತ್ತು ಅವ್ರಿಗೆ ಆರೋಗ್ಯ ತಪಾಸಣೆ ಆಗ್ಬೋದು, ಈ ಥರ ಅವ್ರ ಮೇಲೆ ಬಡವ್ರ ಮೇಲೆ ತುಂಬ ಕಾಳಜಿ ಇಟ್ಟಿದ್ದರು. ಅವ್ರ ಮಗ ಈಗ ಜಯಸೂರ್ಯ ಅವರು ಅವರ ಹಾದಿಯಲ್ಲೇ ಚಿತ್ರ ನಟನೆಯಲ್ಲಿ ಅವರು ಮುಂದುವರಿತಾ ಇದ್ದಾರೆ. ಅವ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಇವತ್ತಿನ ದಿವಸ ಏಕನ ಆಸ್ಪತ್ರೆ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಆಸ್ಪತ್ರೆ ಡಾಕ್ಟರ್ ವಿಜಯ ರಾಘವರೆಡ್ಡಿ ಸರ್ ಆದ ಐದನೇ ಆಸ್ಪತ್ರೆ. ಸೊ ಜಿಗಣಿ ಈ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಆಸ್ಪತ್ರೆ ಆಗ್ಬೇಕು ಅಂತ ಹೇಳಿ ಬುಕ್ಸಾಗರ ಬಾಬು ಅವರು ಇದನ್ನ ಬಹಳ ಆಸೆ ಪಟ್ಟರು, ನಮ್ಮ ಭಾಗದಲ್ಲಿ ಒಂದು ಆಸ್ಪತ್ರೆ ಆಗ್ಬೇಕು ಅಂತ. ಸೊ ಬುಕ್ಸಾಗರ ಬಾಬು ಅವರು, ಬಿ ಬಿ ಆರ್ ಬಾಬು ಅವರು ಇಲ್ಲಿದ್ದಾರೆ. ಚಲನಚಿತ್ರ ನಟರಾಗಿರ್ತಕ್ಕಂತಹ ಜಯಸೂರ್ಯರವರು ಈಗಾಗಲೇ ಭೀಮಾ ಚಿತ್ರದಲ್ಲಿ ಆಕ್ಟ್ ಮಾಡಿದ್ದು ಎಮ್ ಎಲ್ ಎ ಮಗನ ಪಾತ್ರದಲ್ಲಿ. ಈಗ ಈ ಆಸ್ಪತ್ರೆ ಸಂಬಂಧಪಟ್ಟಾಗೆ ವಿಜಯ ರಾಘವರೆಡ್ಡಿ ಸರ್ ಅವರು ಅವ್ರಿಗೆ ಒಂದು ಡೈರೆಕ್ಟರ್ ಆಗಿ, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಈ ಆಸ್ಪತ್ರೆಯಲ್ಲಿ. ಅದರ ಜೊತೆ ಜೊತೆಯಲ್ಲಿ ಟಾಸ್ಕ್ ಚಿತ್ರತಂಡದ ನಿರ್ದೇಶಕರಾದಂಥ ಶ್ರೀ ರಾಘು ಶಿವಮೊಗ್ಗ ಸರ್ ಅವರು ಇಲ್ಲಿ ಬಂದಿದ್ದಾರೆ. ಅದೇ ಚಿತ್ರದಲ್ಲಿ ನಾಯಕ ನಟರಾಗಿ ಅಭಿನಯಿಸ್ತಿರ್ತಕ್ಕಂಥ ಸಾಗರ್ ಅವರು ಇವತ್ತು ಇಲ್ಲಿ ಬಂದಿದ್ದಾರೆ. ಸೊ ಮುಂದೆ ಬರ್ತಾ ಇರ್ತಕ್ಕಂಥ ಟಾಸ್ಕ್ ಚಲನಚಿತ್ರದಲ್ಲಿ ಏನದು ಒಂದು ಕೋವಿಡ್ ನಂತರ ಆದಂಥ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ಸ್, ಹೃದಯಾಘಾತಗಳು ಯಾಕೆ ಆಗ್ತಾ ಇದೆ, ಎಲ್ಲದರಲ್ಲಿ ಚಿಕ್ಕ ಚಿಕ್ಕ ಹುಡುಗರು ತೀರ್ಕೊಳ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳ ಹಿನ್ನೆಲೆಯಲ್ಲಿ ಡಾಕ್ಟರ್ ವಿಜಯ ರಾಘವರೆಡ್ಡಿ ಸರ್ ಅವರು ನಿರ್ದೇಶಕರೊಂದಿಗೆ ಚರ್ಚೆ ಮಾಡಿ ಸಾಕಷ್ಟು ಇನ್ಪುಟ್ಸ್ ಕೊಟ್ಟಿದ್ದಾರೆ ಮತ್ತು ಅವರ ಬೇಗೂರು ಏಕನ ಆಸ್ಪತ್ರೆಯಲ್ಲಿ ಶೂಟ್ ಸಹ ಮಾಡಿದ್ದಾರೆ. ಸೊ ಮುಂಬರುವ ಟಾಸ್ಕ್ ಚಲನಚಿತ್ರ ಏನೊಂದು ಮೆಡಿಕಲ್ ರಿಲೇಟೆಡ್ ಸಂಬಂಧಪಟ್ಟ ಹಾಗೆ ಮಾಡಿದ್ದಾರೆ. ಸೊ ಆ ಟಾಸ್ಕ್ ಚಿತ್ರಕ್ಕೂ ಇವ್ರಿಗೂ ಸಹ ಶುಭವಾಗಲಿ ಅಂತ ಹಾರೈಸ್ತಾ, ಏನು ಹೊಸದಾಗಿ ಶುರು ಮಾಡಿದ್ದಾರೆ ಏಕನ ಆಸ್ಪತ್ರೆ, ಈ ಆಸ್ಪತ್ರೆಯಲ್ಲಿ ಒಂದು ಆಫರ್ ಕೊಡ್ತಾ ಇದ್ವಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಸುತ್ತಮುತ್ತಲಿನ ಭಾಗದ ಜನಕ್ಕೆ ಒಂದು ಎಥಿಕ್ಸ್ ಇಟ್ಕೊಂಡು ಬಂದಂತಹ ನೋವಿನಿಂದ ಬಂದಂಥವ್ರಿಗೆ ಉತ್ತಮ ಆರೋಗ್ಯನ ಡೆವಲಪ್ ಮಾಡೋಂಥದ್ದು, ಮಾನವೀಯತೆ ಇರ್ತಕ್ಕಂಥದ್ದು, ಅದರ ಜೊತೆ ಜೊತೆಗೆ ಏನು ಖಾಸಗಿ ಆಸ್ಪತ್ರೆ ಆದರೂ ಸಹ ಸೊ ಹೆಚ್ಚಿನ ದುಬಾರಿ ಆಗದಾಗೆ, ಯಾರಿಗೂ ಹೊರೆ ಆಗದಾಗೆ ಅದನ್ನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಕಂಕಣ ತೊಟ್ಟು ಅವರು ಮತ್ತು ಎಲ್ಲ ಎಂಟೈರ್ ಸ್ಟಾಫ್ ಇದ್ದಾರೆ. ಇವರೆಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.